ದೇಶದಲ್ಲಿ ಸನಾತನ ಬೋರ್ಡ್ ಬೇಕೇ ಬೇಕು ಅಂತ ವಿಜಯಪುರದಲ್ಲಿ ಶಾಸಕ ಬಸನಗೌಡ ಯತ್ನಾಳ್ ಆಗ್ರಹಿಸಿದ್ದಾರೆ. ನಮ್ಮ ದೇಶದಲ್ಲಿ ದೇಗುಲಗಳ ಪರಂಪರೆ ಇದೆ, ಹೀಗಾಗಿ ಸನಾತನ ಬೋರ್ಡ್ ಆಗಬೇಕು, ಅದಕ್ಕೆ ನನ್ನ ಒತ್ತಾಯ ಇದೆ ಎಂದ್ರು. ಹಿಂದೂಗಳು, ಜೈನರು, ಸಿಖ್ಖರು ಸೇರಿದಂತೆ ಹಲವರು ದೇವಸ್ಥಾನಕ್ಕೆ ಹೋಗಿ ಹುಂಡಿಗೆ ಹಣ ಹಾಕ್ತಾರೆ. ಆದರೆ ಅದನ್ನ ರಾಜ್ಯ ಸರ್ಕಾರ ಮೌಲಿಗಳಿಗೆ ಸ್ಯಾಲರಿ ನೀಡಲು ಸಾಬರ ಮಸೀದಿ, ಚರ್ಚಿನ ಅಭಿವೃದ್ಧಿಗೆ ನೀಡುತ್ತೆ ಅಂತ ಕಿಡಿಕಾರಿದ್ರು. ಜನಾರ್ದನ ರೆಡ್ಡಿ ರಾಮುಲು ಜಗಳವಾಡಬೇಡಿ, ಒಂದಾಗಿರಿ ಅಂತ ಶಾಸಕ ಯತ್ನಾಳ್ ಸಲಹೆ ನೀಡಿದ್ದಾರೆ. ಒಡೆದು ಹೋಗಿದ್ದ ಜರ್ಮನ್ ಒಂದಾದಂತೆ ಕಾಂಪೌಂಡ್ ಒಡೆದು ಇಬ್ಬರು ಒಂದಾಗ್ಲಿ ಅಂತ ಕಿವಿಮಾತು ಹೇಳಿದ್ದಾರೆ. ರೆಡ್ಡಿ ಶ್ರೀರಾಮುಲು ನಡುವೆ ಹುಳಿ ಹಿಂಡಿದ್ದಾರೆ, ಇಲ್ಲ ಸಲ್ಲದನ್ನ ಹೇಳಿ ಇಬ್ಬರ ನಡುವೆ ಬೆಂಕಿ ಹಚ್ಚಿಸಿದ್ದಾರೆ ಅಂದ್ರು. ಜನಾರ್ದನ ರೆಡ್ಡಿ, ಶ್ರೀರಾಮುಲು, ಕರುಣಾಕರ ರೆಡ್ಡಿ, ಸೋಮಶೇಖರ್ ರೆಡ್ಡಿ ಒಂದೇ ಸ್ಕೂಟಿ ಮೇಲೆ ಅಡ್ಡಾಡ್ತಿದ್ರು. ನಾನು ಕೇಂದ್ರ ಮಂತ್ರಿಯಾಗಿದ್ದ ವೇಳೆ ಒಂದೇ ಸ್ಕೂಟಿ ಮೇಲೆ ಒಂದೇ ಹಾರ ಮೂರು ಜನರು ತಂದಿದ್ರು. ಕಷ್ಟದಲ್ಲಿ ಒಂದಾಗಿದ್ದವರು ಹೆಲಿಕಾಪ್ಟರ್ನಲ್ಲಿ ಅಡ್ಡಾಡುವ ಲೆವೆಲ್ಗೆ ಬೆಳೆದ್ರು. ಈಗ ಮನಸ್ತಾಪವನ್ನೆಲ್ಲ ಒದಗಿಟ್ಟು ಒಂದಾಗಿ ಅಂತ ಶಾಸಕ ಯತ್ನಾಳ್ ಸಲಹೆ ನೀಡಿದ್ದಾರೆ. ಬೆಂಗಳೂರು ಅಭಿವೃದ್ಧಿಗಾಗಿ ಅನುದಾನ ನೀಡುವಂತೆ ಕೇಂದ್ರಕ್ಕೆ ಸಿಎಂ ಪತ್ರ ಬರೆದಿದ್ದಾರೆ. ಈ ಬಗ್ಗೆ ಡಿಸಿಎಂ ಡಿಕೆ ಶಿವಕುಮಾರ್ ಪ್ರತಿಕ್ರಿಯಿಸಿದ್ರು. ಬೆಂಗಳೂರು ಅಂತಾರಾಷ್ಟ್ರೀಯ ನಗರವಾಗಿದೆ, ಹೀಗಾಗಿ ಬೆಂಗಳೂರು ಮುಖಾಂತರ ಭಾರತ ನೋಡಲಾಗ್ತಿದೆ. ಅತಿ ಹೆಚ್ಚು ಟ್ಯಾಕ್ಸ್ ಕಲೆಕ್ಟ್ ನಮ್ಮ ಬೆಂಗಳೂರಿನಲ್ಲಿ ಆಗ್ತಿದೆ. ಅದಕ್ಕಾಗಿ ಅಭಿವೃದ್ಧಿಗೆ ಹೆಚ್ಚಿನ ಅನುದಾನಕ್ಕೆ ಮನವಿ ಮಾಡಿದ್ದೇವೆ ಅಂದ್ರು. ಬೇರೆ ದೇಶದ ದೂತವಾಸ ಕಚೇರಿಗಳು ಇಲ್ಲಿವೆ. ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರಿಗೆ ಮನವಿ ಮಾಡಿದ್ದೇವೆ. ಅವರು ಇಲ್ಲಿಂದ ರಾಜ್ಯಸಭೆ ಸದಸ್ಯರಾಗಿದ್ದಾರೆ. ಯಾವುದೇ ಗಡುವು ನಾವು ಕೊಡಲ್ಲ, ಆದರೆ ಬೆಂಗಳೂರು ಅಭಿವೃದ್ಧಿಗೆ ಕೇಂದ್ರ ಸರ್ಕಾರ ಅನುದಾನ ನೀಡಲಿ ಅಂತ ಮನವಿ ಮಾಡಿದ್ರು. ಭದ್ರಾ ಮೇಕೆದಾಟು ಯೋಜನೆಗೆ ಅನುಮತಿ ಕೊಡಿಸಲಿ ಅಂದ್ರು. ಖೋಖೋ ಆಟಗಾರರಿಗೆ ಸರ್ಕಾರ ಕಡಿಮೆ ಬಹುಮಾನ ವಿತರಿಸಿ ಅವಮಾನಿಸಿದೆ ಅಂತ ಜೆಡಿಎಸ್ ತರಾಟೆಗೆ ತೆಗೆದುಕೊಂಡಿದೆ. ಪುಡಿಗಾಸು 5 ಲಕ್ಷ ರೂಪಾಯಿ ಘೋಷಿಸಿ ಚೊಚ್ಚಲ ಖೋಖೋ ವಿಶ್ವಕಪ್ ಗೆದ್ದ ಭಾರತ ತಂಡದಲ್ಲಿದ್ದ ಕರ್ನಾಟಕದ ಖೋಖೋ ಆಟಗಾರರಿಗೆ ರಾಜ್ಯ ಸರ್ಕಾರ ಅವಮಾನಿಸಿರೋದು ಸರಿಯಲ್ಲ. ಪಕ್ಕದ ಕೇರಳ ರಾಜ್ಯಕ್ಕೆ ಸದಾ ಮಿಡಿಯುವ ಸರ್ಕಾರ ನಮ್ಮ ರಾಜ್ಯದ ಆಟಗಾರರಿಗೆ ಪ್ರೋತ್ಸಾಹ ನೀಡಿಲ್ಲ ಅಂತ ತರಾಟೆಗೆ ತೆಗೆದುಕೊಂಡ್ರು. ಕನ್ನಡಿಗರಾದ ಬಿ ಚೈತ್ರಾ ಹಾಗೂ ಎಂಕೆ ಗೌತಮ್ ಅವರ ಅಮೋಘ ಸಾಧನೆಗೆ ಮಿಡಿಯದಿರೋದು ವಿಪರ್ಯಾಸ. ಮಹಾರಾಷ್ಟ್ರ ಆಟಗಾರರಿಗೆ ಅಲ್ಲಿನ ಸರ್ಕಾರ 2.5 ಕೋಟಿ ಪ್ರೋತ್ಸಾಹಧನ ಮತ್ತು ಎ ಕೆಟಗರಿ ಉದ್ಯೋಗ ಘೋಷಿಸಿದೆ. ಉತ್ತರ ಪ್ರದೇಶ, ಹರಿಯಾಣ ಮತ್ತು ಜಮ್ಮು ಕಾಶ್ಮೀರ ಸರ್ಕಾರಗಳು ನಮ್ಮ ರಾಜ್ಯದ ಆಟಗಾರರಿಗೆ ಸೂಕ್ತ ಗೌರವ ನೀಡಿದೆ. ಆದರೆ ಸಿದ್ದರಾಮಯ್ಯ ಸರ್ಕಾರ ಕಾಟಾಚಾರಕ್ಕೆ ತಲಾ 5 ಲಕ್ಷ ರೂಪಾಯಿ ನೀಡಿ ಕ್ರೀಡಾಪಟುಗಳ ಬಗ್ಗೆ ನಿರ್ಲಕ್ಷ್ಯ ತೋರಿರೋದು ಸರಿಯಲ್ಲ ಅಂತ ಟ್ವೀಟ್ನಲ್ಲಿ ಕಿಡಿಕಾರಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.